ಎಲ್ಲರಿಗೂ ನಮಸ್ಕಾರ. ನಾವು ಶಾಸಕರ ಮಾದರಿ ಶಾಲೆಯಿಂದ ಬಂದಿದ್ದೇವೆ. ನಾ- ನಾವು ಹೆಣ್ಣು ಮಕ್ಕಳ ಶಿಕ್ಷಣ ಕುರಿತು ನಾಟಕ ಮಾಡುತ್ತಿದ್ದೇವೆ.
Good morning sir.
Good morning, good morning ತಗೊಳ್ರಿ.
Thank you sir.
ಆರಾಮ್ದಿರೇನಿಲ್ಲ ಎಲ್ಲರೂ?
ಹಾ ಸರ್.
ಹಾಜ್ರಿ ತಗೋತೇನೆ ಹಾಜ್ರಿ ಯಾರು Gautam Chetan Mallikarjun Samarth
Yes sir. Yes sir. Yes sir. Yes sir.
ಸ- Sapna Poornima Soumya Kaveri Sania Multan
Yes sir. Yes sir. Yes sir. Present sir. ಆಕಿ ಬಂದಿಲ್ರಿ ಸರ್ ರೀ.
ಯಾಕ?
ಆಕಿ ಸಾಲಿ ಬರ್ತೇನಂತಾಳ್ರಿ, ಬಟ್ ಅವ್ರ ಪಪ್ಪ ಕಳ್ಸಂಗಿಲ್ರಿ. ಯಾಕಂದ್ರ ರೀ ಆಕಿ ಬರೀ ಎಮ್ಮಿ ಕಾಯಕ್ ಹೋಗ್ತಾಳ್ರಿ, ಅವ್ರ ತಮ್ಮ ಅಷ್ಟೇ ಬರ್ತಾರ್ರಿ ಸ್ಕೂಲಿಗೆ.
ಹಿಂಗಾಯ್ತು ಅವ್ರ ಮನೆಗೆ ಹೋಗ್ರಿ ಇವತ್ತು ಸಾಲ್ ಬಿಟ್ಟಾಗ ಹೋಗೋಣ್ರಿ.
ಹಾ ಹ್ಮ್.
ಅಪ್ಪ, ನಿನ್ ಮಗಳನ್ನ ಯಾಕೆ ಕಲ್ಸೊಲಗಿದಿ?
ಸರ್, ಬರ್ತಾವ ತಗೋರಿ ನಾಳಿಂದ.
ಯಾನ್ ಬರ್ತಾಳು? ಅಲ್ಲಿ ಮ- ಮಣ್ ನೋಡ್ರ, ಅಲ್ಲಿ ಅಲ್ಲಿ ಬಾಂಡೆ ತಿಕ್ಕಾದಳು, ಮತ್ತ ಅಲ್ಲಿ ಹೆಂಡಿ ತೆಗ್ಯಾದ. ಇಲ್ಲಿ ನೋಡ್ರ, ಇಲ್ಲಿ ಒಗ್ಯಾನ ಒಗ್ಯಾದಾಳ. ಯಾನಿಂದ?
ಬರ್ತಾವ ತಗೋರಿ ಸರ್ ನಾಳಿಂದ.
ಯಾನ್ ಬರ್ತಾಳು? ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನಡಿ ಇಲ್ಲಿ.
ಹಂಗಿಲ್ರಿ.
ಯಾನ್ ನಾಳೆ ಬರ್ತಾಳ? ಕರಿ ನಿನ್ ಮಗಳು
ಹೆಣ್ಮಕ್ಳು ಸಾಲಿ ಕಲ್ಸ ಏನ್ ಉಪಯೋಗ ಐತಿ ಸರ್?
ಯಾ
ಗಂಡ್ ಮಕ್ಳು ಕಳಿಸ್ರ ಸ್ವಲ್ಪ ಇದು ನ- ಹೊಟ್ಟಿಗೆರೆ ಹಾಕ್ತಾರ, ನೌಕರಿ ಹಿಡಿತಾರ, ನಮ್ಗೆ ಇದನ್ನ ಮಾಡ್ತಾರ. ಹೆಣ್ಮಕ್ಳು ಏನ್ ಮಾಡೋರ, ನಾಳಿಂದ ಇಂದ ಮನ್ಯಾಗ ಕೊಂಡವ್ರ, ನಾಳೆ ಮದ್ವಿ ಮಾಡ್ಕೊಂಡ್ ಹೋಗೋರ ಸರ್. ಏನ್ ಉಪಯೋಗ ಇಲ್ರಿ ಹೆಣ್ಮಕ್ಳು ಕಲ್ತ.
ಹಂಗೆಲ್ಲ ಹೇಳ್ಬೇಡ್ರಿ. ದ್ರೌಪದಿ ಮುರ್ಮು ಮತ್ತ ಇಂದಿರಾ ಗಾಂಧಿ ಅದು ದೇಶ ಆಳಿದಾರೆ ಈ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರ. ಮತ್ತ ನೀ ನೀನ್ ನೋಡ್ಕೋಬೇಕಾಗಿ ನಿನ್ ಮಗಳನ್ನ.
ಇಲ್ಲ ತಗೋರಿ ನಾ ಸರ್, ನಾಳಿಂದ ಬರ್ತಾವ್ರಿ ಸಾನಿಯಾ, ಬರ್ವಾ.
ಕರಿ ನಿನ್ ಮಗಳ. ನೋಡುವ, ನೀ ನಾಳೆದ ಸಾಲಿ ಬರ್ಬೇಕು ನೋಡು.
ಆಯ್ತ್ರಿ ಸರ್, ನಾಳಿಂದ್ರ ಬರ್ತೇನ್ರಿ. ನಂಗೆ ಖುಷಿ ಐತ್ರಿ ಸಾಲಿಗೆ ಬರೋದ್ರಿ. ನಮ್ಮ ಅಪ್ಪ ಅವ್ವ ಎಮ್ಮೆ ಕಾಯಕ್ ಹಚ್ತಾರ್ರಿ.
ಅಯ್ಯೋ, ನಿಮ್ಮ ಅಪ್ಪಗೆಲ್ಲ ಹೇಳೈತಿ, ನಾಳೆದ ಸಾಲಿ ಬರ್ಬೇಕು ನೋಡು.
ಆಯ್ತು ತಗೋರಿ ಸರ್, ನಾನು ಬಂದು ಕಳ್ಸ್ಕೊಡ್ತೀನಿ.
ಇಂದು ನಾವು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕುರಿತು ನಾಟಕ ಮಾಡಿದ್ದೇವೆ. ಮ್, ನಿಮ್ಮ ಮನೆ ನಿಮ್ಮ ಮನೆಯಲ್ಲಿಯೂ ಹೆಣ್ಣು ಮಕ್ಕಳ ಶಿಕ್ಷಣ ಕೊಡಿಸಿ.
ಹೆಣ್ಣೊಂದು ಕಲಿತರೆ
ಹೆಣ್ಣು ಮಕ್ಕಳು.
ಶಾಲೆಯನ್ನು ತೆರೆದಂತೆ ಹೆಣ್ಣೊಂದು ಕಲಿತರೆ ಶಾಲೆಯನ್ನು ತೆರೆದಂತೆ.
ಹೆಣ್ಣೊಂದು ಕಲಿತರೆ.